ಕಳಪೆ ಚಾಕ್ಲೇಟ್ ಮಾರಾಟ ಮಾಡುತ್ತಿರುವ ರಾಜಸ್ಥಾನಿ ಮೂಲದ ಅಂಗಡಿಯವರು. ಕಾಗವಾಡ ತಾಲೂಕಿನ ಶಿರಗುಪ್ಪಿಯಲ್ಲಿ ಘಟನೆ. ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ಧನಲಕ್ಷ್ಮಿ ಕಿರಾಣಿ ಸ್ಟೋರ್ಸ್ ಎಂಬುವರಿಂದ ಕಳಪೆ ಚಾಕ್ಲೇಟ್ ಚಾಕ್ಲೇಟ್ ತಯಾರಿಕೆ ಮಾಡಿ ಅದನ್ನು ಮಾರಾಟ ಮಾಡುವ ಅವಧಿ ಮುಗಿದರೂ ಕೂಡ ಮಾರಾಟ ಮಾಡುತ್ತಿರುವ ರಾಜಸ್ಥಾನಿ ಮೂಲದ ವ್ಯಕ್ತಿಗಳು. ಈ ಚಾಕ್ಲೇಟ್ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ತಯಾರು ಆಗಿರುತ್ತದೆ. ಎರಡು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಅವಧಿ ಮುಗಿದಿರುತ್ತದೆ. ಆದರೂ ಮಾರಾಟ ಮಾಡುತ್ತಿರುವ ಅಂಗಡಿಯವರು. ಈ ಅಂಗಡಿಯಲ್ಲಿ ಯಾವುದೇ ರೀತಿಯಾದ ಜಿ ಎಸ್ ಟಿ ಬಿಲ್ ಇಲ್ಲ, ಏನೂ ಇಲ್ಲ. ಗ್ರಾಹಕರಿಗೆ ಮಾತ್ರ ಹಾಗೆ ಬಿಲ್ ಇಲ್ಲದೆ ಮಾರಾಟ ಮಾಡುತ್ತಿರುವ ಇನ್ನಿತರ ವಸ್ತುಗಳು. ಇದನ್ನೆಲ್ಲ ಕಂಡು ಕಾಣದಂತೆ ಕಣ್ಣು ಮುಚ್ಚಿ ಕುಳಿತಿರುವ ಇಲಾಖೆ ಅಧಿಕಾರಿಗಳು.
जानबूझ के दिया, मेरे का दुश्मन थोड़ी तुम ऐसे कैसे कर रहे हैं? नहीं नहीं, बरोबर, मैं क्या जानबूझ के थोड़ी दिया, मेरे का दुश्मन।
क्या पता नहीं कुछ।